ತನಿಖೆ ಆಗಿದೆ, ತನಿಖೆ ಪ್ರಾರಂಭ ಮಾಡ್ತಾರೆ. ಸಮರ್ಪಕವಾಗಿ ತನಿಖೆ ಆಗಲಿಕ್ಕೆ ಏನೆಲ್ಲ ಸಹಕಾರ ಬೇಕು, ಎಲ್ಲ ರೀತಿಯ ಸಹಕಾರ ಕೊಡಿ. ಅದರಿಂದ ಸತ್ಯಾಂಶ ಹೊರಗೆ ಬರಲಿ. ಯಾರೇ ತಪ್ಪಿಸಿದ್ರು ಕೂಡ ಅದು ಕಾನೂನು ಪ್ರಕಾರ ಎಸ್ ಐ ಟಿ ತಗೊಂಬಂದು ಕ್ರಮ ಆಗ್ತದೆ. ಎಸ್ ಐ ಟಿ ತನಿಖೆ ಆಗಿ ಸತ್ಯಾಂಶ ಹೊರಗೆ ಬರೋ ತನಕ ನಾವು ಯಾರು ಕೂಡ ಅದರ ಬಗ್ಗೆ ಪೂರ್ವ ಒಂದು ಜಜ್ಮೆಂಟ್ ಕೊಡುವಂಥದ್ದು, ನಾವೇ ತೀರ್ಮಾನ ಕೊಡುವಂಥದ್ದು, ಅದರ ಬಗ್ಗೆ ನಾವು ಯಾರಾದರೂ ಕೂಡ ಆತ್ಮಾವಲೋಕನ ಮಾಡಿಕೊಳ್ಬೇಕು. ಒಂದು ಪಾವಿತ್ರ್ಯತೆ ಕ್ಷೇತ್ರ ಇದರಲ್ಲಿ, ಅದೇ ರೀತಿ ಒಂದು ಶಿಕ್ಷಣ ಸಂಸ್ಥೆ, ಅದಕ್ಕೆ ಒಂದು ಕಪ್ಪು ಚುಕ್ಕೆ ತರುವಂಥ ಕೆಲಸ ಆಗೋದು ಬೇಡ ಅಂತ ನಾನು ಹೇಳುವಂಥದ್ದು ನನ್ನ ಅಭಿಪ್ರಾಯ. ಬೇರೆ ಬೇರೆ ಅಭಿಪ್ರಾಯ ಇರ್ಬೋದು, ಇದು ನಾನು
ಈಗ ಎಸ್ I T S I T ಟೀಮಿಂದ ಇಬ್ಬರು ಹೊರಗಡೆ ಬಂದಿದ್ದಾರೆ ಅಂತ ಈಗ ಇದಾಗ್ತಾ ಇದೆ.
sir, ಅನೇಕ ವರ್ಷಗಳಿಂದ
ಅದು ನಮ್ಗೆ ಗೊತ್ತಿಲ್ಲ, I don't about that.
sir ಅನೇಕ ವರ್ಷಗಳಿಂದ ಈ ಕೆಲವು ಅಲ್ಲಿನ.
ಇಬ್ರು ಹೊರಗಡೆ ಬಂದಿದ್ದಾರೆ.
ಪಲ್ಲಿ ಬರೀತೀರಿ, ಅದನ್ನೆಲ್ಲ ಓಡ್ತಾ ಓದುತ್ತಾ ಇರ್ತೇವೆ. ಇದರಲ್ಲಿ ನಿಮ್ಮ ಮೇಲೆ ಅವಲಂಬಿತವಾಗಿ ಇರ್ತದೆ ಇದಕ್ಕೆ.
ಸೀರಿಯಸ್ ವಿಚಾರ.
ಹೌದು, ಸ ಕರೆಕ್ಟ್ ಅಲ್ಲ?
ಅವರು ಬರೀತಾರೆ, ನೀವು ಓದ್ತೀರಿ, ತಮಗೆ ಒಂದು ಜವಾಬ್ದಾರಿ ಇಲ್ವಾ ಅಂತ ಸರ್ಕಾರದ ಒಂದು ಭಾಗವಾಗಿ, ಒಂದು ಶಾಸಕರಾಗಿ, ಸ್ಪೀಕರ್ ಆಗಿ.
ಹೌದು. ಏನಂತ ನಾನು ನೋಡಿ, ನಾನೀಗ ಸ್ಪೀಕರ್ ಆಗಿದ್ದೇನೆ ಇದರಲ್ಲಿ. ಈಗ ಅಲ್ಲಿ ಬಹಳ ಸ್ಪಷ್ಟತೆ, ನಾವು ಯಾಕೆ ಇದರ ಬಗ್ಗೆ ಚರ್ಚೆ ಮಾಡುವಂಥದ್ದು? ಆರೋಪ ಬಂದಾಗ ಸರ್ಕಾರ ಎಸ್ ಐ ಟಿ ಮಾಡಿದೆ. ಈಗ ಏನೆಲ್ಲ ತನಿಖೆಗೆ ಬೇಕು, ನಿಮ್ಮ ಹತ್ರ ಏನೆಲ್ಲ ಮಾಹಿತಿ ಉಂಟು ಎಲ್ಲ ಕೂಡ ಸರ್ಕಾರ ಎಸ್ ಐ ಟಿ ಕೊಡೋದು, ಸಮರ್ಪಕ ತನಿಖೆ ಮಾಡಿಸೋದು, ಸಮರ್ಪಕವಾಗಿ ಅದಕ್ಕೆ ಚರ್ಚೆ ಮಾಡಿ ಸತ್ಯ ಸಂತ ಹೊರಗೆ ಬರಲಿಕ್ಕೆ ಏನೆಲ್ಲ ಸಹಕಾರ ಯಾರಿಗೆಲ್ಲ ಕೊಡ್ಬೋದು ಕೊಡ್ಬೋದು. ಸತ್ಯಾಂಶ ಹೊರಗೆ ಬರೋ ತನಕ ನಾವೆಲ್ಲ ಕೂಡ ಸಂಬಂಧ ಇರಬೇಕು. ನಾವೇ ಜಡ್ಜ್ಮೆಂಟ್ ಕೊಡುವಂಥದ್ದು ಇಷ್ಟಕ್ಕೆ ಮಾತ್ರ ನಾನು ಹೇಳುವಂಥದ್ದು. ಮತ್ತು ಅವರವರಿಗೆ ಬಿಟ್ಟಂಥ ವಿಚಾರ, ಇದು ನನ್ನ ವೈಯಕ್ತಿಕವಾದ ಒಂದು ಅಭಿಪ್ರಾಯ.